ಫೆಬ್ರವರಿ 9. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ಯೇಸುವನ್ನು ನೋಡುವುದು, ಕೆನ್ನೆತ್ ಪೀಟರ್ಸನ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯೋಹಾನನು ಅಧ್ಯಾಯ 14 ವಚನ 1ರಿಂದ ವಚನ 11ರವರೆಗೆ. ನಿಮ್ಮ ಹೃದಯವು ಕಳವಳಗೊಳ್ಳದೇ ಇರಲಿ. ದೇವರನ್ನು ನಂಬಿರಿ, ನನ್ನನ್ನೂ ನಂಬಿರಿ. ನನ್ನ ತಂದೆಯ ಮನೆಯಲ್ಲಿ ಬಹಳ ಬಿಡಾರಗಳು ಅವೆ. ಇಲ್ಲದಿದ್ದರೆ ನಿಮಗೆ ಹೇಳುತ್ತಿದ್ದೆನು. ನಿಮಗೆ ಸ್ಥಳವನ್ನು ಸಿದ್ಧಮಾಡುವುದಕ್ಕೆ ಹೋಗುತ್ತೇನಲ್ಲ. ನಾನು ಹೋಗಿ ನಿಮಗೆ ಸ್ಥಳವನ್ನು ಸಿದ್ಧ ಮಾಡಿದ ಮೇಲೆ ತಿರುಗಿ ಬಂದು ನಿಮ್ಮನ್ನು ಕರಕೊಂಡು ಹೋಗಿ ನನ್ನ ಬಳಿಗೆ ಸೇರಿಸಿಕೊಳ್ಳುವೆನು. ಯಾಕಂದರೆ ನಾನಿರುವ ಸ್ಥಳದಲ್ಲಿ ನೀವು ಸಹ ಇರಬೇಕು ಮತ್ತು ನಾನು ಹೋಗುವ ಸ್ಥಳದ ಮಾರ್ಗವು ನಿಮಗೆ ತಿಳಿದದೆ ಅಂದನು. ತೋಮನು ಆತನನ್ನು, ಸ್ವಾಮೀ, ನೀನು ಎಲ್ಲಿಗೆ ಹೋಗುತ್ತೀಯೋ ನಮಗೆ ತಿಳಿಯದು, ಮಾರ್ಗವು ಹೇಗೆ ತಿಳಿದೀತು ಎಂದು ಕೇಳಲು ಯೇಸು ಅವನಿಗೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ. ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ನೀವು ನನ್ನನ್ನು ಅರಿತಿದ್ದರೆ ನನ್ನ ತಂದೆಯನ್ನೂ ಅರಿಯುತ್ತಿದ್ದಿರಿ. ಈಗಿನಿಂದ ಆತನನ್ನು ಅರಿತುಕೊಂಡಿದ್ದೀರಿ, ಆತನನ್ನು ನೋಡಿದ್ದೀರಲ್ಲ ಎಂದು ಹೇಳಿದನು. ಫಿಲಿಪ್ಪನು, ಸ್ವಾಮೀ, ನಮಗೆ ತಂದೆಯನ್ನು ತೋರಿಸು, ನಮಗೆ ಅಷ್ಟೇ ಸಾಕು ಅಂದನು. ಯೇಸು ಅವನಿಗೆ, ಫಿಲಿಪ್ಪನೇ, ನಾನು ಇಷ್ಟು ದಿವಸ ನಿಮ್ಮ ಸಂಗಡ ಇದ್ದರೂ ನೀನು ಇನ್ನೂ ನನ್ನನ್ನು ಅರಿತುಕೊಳ್ಳಲಿಲ್ಲವೇ? ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ. ನಮಗೆ ತಂದೆಯನ್ನು ತೋರಿಸೆಂದು ನೀನು ಹೇಳುವುದು ಹೇಗೆ? ನಾನು ತಂದೆಯಲ್ಲಿದ್ದೇನೆ, ತಂದೆಯು ನನ್ನಲ್ಲಿ ಇದ್ದಾನೆ ಎಂದು ನೀನು ನಂಬುವುದಿಲ್ಲವೋ? ನಾನು ನಿಮಗೆ ಹೇಳುವ ಮಾತುಗಳನ್ನು ನನ್ನಷ್ಟಕ್ಕೆ ನಾನೇ ಆಡುವುದಿಲ್ಲ. ತಂದೆಯು ನನ್ನಲ್ಲಿ ಇದ್ದುಕೊಂಡು ತನ್ನ ಕ್ರಿಯೆಗಳನ್ನು ನಡೆಸುತ್ತಾನೆ. ನಾನು ತಂದೆಯಲ್ಲಿ ಇದ್ದೇನೆ, ತಂದೆಯು ನನ್ನಲ್ಲಿ ಇದ್ದಾನೆಂಬುವ ನನ್ನ ಮಾತನ್ನು ನಂಬಿರಿ. ಇಲ್ಲದಿದ್ದರೆ ಆ ಕ್ರಿಯೆಗಳನ್ನೇ ನೋಡಿ ನನ್ನ ಮಾತನ್ನು ನಂಬಿರಿ. ಮುಖ್ಯವಚನ: ನನ್ನನ್ನು ನೋಡಿದವನು ತಂದೆಯನ್ನು ನೋಡಿದ್ದಾನೆ. ಯೋಹಾನ ಅಧ್ಯಾಯ 14 ವಚನ 9. 4 ತಿಂಗಳವರೆಗೂ ಲಿಯೋ ಎಂಬ ಶಿಶು ಅವನ ಪೋಷಕರನ್ನು ನೋಡಲೇ ಇಲ್ಲ. ಪ್ರತಿಕೂಲ ಪರಿಸ್ಥಿತಿಯಿಂದಾಗಿ ಅವನು ಜನಿಸುವಾಗಲೇ ಮಂದದೃಷ್ಟಿಯ ನ್ಯೂನತೆಯನ್ನು ಹೊಂದಿದ್ದನು. ಅವನಿಗೆ ಆಗ ಎಲ್ಲವೂ ಹಿಮಮಿಶ್ರಿತ ಪ್ರದೇಶದಲ್ಲಿದ್ದಂತೆ ಕಾಣುತ್ತಿತ್ತು. ಆದರೆ ಕಣ್ಣಿನ ವೈದ್ಯರು ಈ ಶಿಶುವಿಗೆ ಒಂದು ವಿಶೇಷ ಕನ್ನಡಕವನ್ನು ವಿನ್ಯಾಸಗೊಳಿಸಿದರು. ಲಿಯೋನ ತಾಯಿ ಮೊದಲ ಬಾರಿಗೆ ತನ್ನ ಶಿಶುವಿಗೆ ಹೊಸ ಕನ್ನಡಕವನ್ನು ಧರಿಸುವ ಗಳಿಗೆಯಲ್ಲಿ ಲಿಯೋನ ತಂದೆ ಒಂದು ವಿಡಿಯೋ ಮಾಡಿದರು. ಅದರಲ್ಲಿ ಲಿಯೋನ ಕಣ್ಣುಗಳು ನಿಧಾನವಾಗಿ ಕಾಣುವುದನ್ನು ನೋಡಬಹುದು. ಮೊದಲ ಬಾರಿಗೆ ತನ್ನ ತಾಯಿಯನ್ನು ನೋಡುವಾಗ ಅವನ ಮುಖವೆಲ್ಲ ಮಂದಹಾಸದಿಂದ ತುಂಬುತ್ತದೆ. ಅದೊಂದು ಅಳೆಯಲಾಗದ ಅತ್ಯಂತ ಅಮೂಲ್ಯ ಕ್ಷಣ. ಆ ಸಮಯದಿಂದ ಲಿಯೋಗೆ ಎಲ್ಲವೂ ಸ್ಪಷ್ಟವಾಗಿ ಕಾಣಲು ಆರಂಭವಾಗುತ್ತದೆ. ಯೇಸು ತನ್ನ ಶಿಷ್ಯರೊಂದಿಗೆ ಆರಂಭಿಸಿದ ಸಂಭಾಷಣೆಯನ್ನು ಯೋಹಾನನು ಇಲ್ಲಿ ವರದಿ ಮಾಡುತ್ತಾನೆ. ಫಿಲಿಪ್ಪನು ಕೇಳುತ್ತಾನೆ, ಸ್ವಾಮಿ, ನಮಗೆ ತಂದೆಯನ್ನು ತೋರಿಸು. ಇಷ್ಟು ಕಾಲ ಅವರೆಲ್ಲರೂ ಆತನೊಂದಿಗಿದ್ದರೂ ತಮ್ಮ ಮುಂದೆ ಯಾರಿದ್ದಾರೆ ಎಂದು ಶಿಷ್ಯರು ಗುರುತಿಸದೇ ಹೋದರು. ಅದಕ್ಕೆ ಯೇಸು, ನಾನು ತಂದೆಯಲ್ಲಿದ್ದೇನೆ, ತಂದೆಯು ನನ್ನಲ್ಲಿ ಇದ್ದಾನೆ ಎಂದು ನೀನು ನಂಬುವುದಿಲ್ಲವೋ ಎನ್ನುತ್ತಾನೆ. ಇದಕ್ಕೂ ಮೊದಲು ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ ಎಂದು ಯೇಸು ಹೇಳಿದ್ದನು. ನಾನು ಆಗಿದ್ದೇನೆ ಎಂಬ ಆತನ 7 ವಾಕ್ಯಗಳಲ್ಲಿ ಇದು 6ನೇ ವಾಕ್ಯವಾಗಿದೆ. ಅಂದರೆ ನಾನು ಆಗಿದ್ದೇನೆ ಎಂಬ ಈ ಮಸೂರದ ಮೂಲಕ ಆತನು ಯಾರೆಂದು ನೋಡಲು ನಮಗೆ ಆತನು ಹೇಳುತ್ತಿದ್ದಾನೆ. ಆತನೇ ದೇವರು. ನಾವೂ ಸಹ ಅನೇಕ ವಿಧಗಳಲ್ಲಿ ಆ ಶಿಷ್ಯರಂತೆಯೇ ಇದ್ದೇವೆ. ಕಷ್ಟದ ಸಂದರ್ಭಗಳಲ್ಲಿ ಮಂಜಾದ ದೃಷ್ಟಿಯನ್ನು ಬೆಳೆಸಿ ಶ್ರಮಪಡುತ್ತೇವೆ. ದೇವರು ಏನು ಮಾಡಿದ್ದಾನೆ ಮತ್ತು ಏನನ್ನು ಮಾಡಲು ಸಾಧ್ಯವಿದೆ ಎಂಬುದರ ಮೇಲೆ ನಮ್ಮ ಗಮನವನ್ನು ಕೇಂದ್ರೀಕರಿಸಲು ವಿಫಲರಾಗುತ್ತೇವೆ. ಲಿಯೋ ಎಂಬ ಆ ಶಿಶುವು ವಿಶೇಷವಾದ ಕನ್ನಡಕವನ್ನು ಧರಿಸಿದಾಗ ಅವನಿಗೆ ತನ್ನ ಪೋಷಕರನ್ನು ಸ್ಪಷ್ಟವಾಗಿ ಕಾಣಲು ಸಾಧ್ಯವಾಯಿತು. ಬಹುಶಃ ನಾವೂ ಸಹ ದೇವರ ಕನ್ನಡಕಗಳನ್ನು ಧರಿಸುವ ಅತ್ಯವಶ್ಯಕವಿದೆ. ಈ ಮೂಲಕ ಯೇಸು ನಿಜವಾಗಿಯೂ ಯಾರೆಂಬುದನ್ನು ಸ್ಪಷ್ಟವಾಗಿ ನೋಡುವಂತಾಗುತ್ತದೆ. ಯೇಸುವನ್ನು ನೋಡುವ ನೋಟವು ಮೊಬ್ಬಾಗಿರಲು ಇರುವ ಕೆಲವು ಕಾರಣಗಳೇನಿರಬಹುದು? ನೀನು ಆತನನ್ನು ಸ್ಪಷ್ಟವಾದ ನೋಟದೊಂದಿಗೆ ಮತ್ತೊಮ್ಮೆ ನೋಡಲು ಹೇಗೆ ಸಾಧ್ಯವಾಗುತ್ತದೆ? ಪ್ರಾರ್ಥನೆ ಮಾಡೋಣ. ಯೇಸುವೇ, ನಿನ್ನ ಮೇಲೆ ನನ್ನ ಕಣ್ಣುಗಳು ಕೇಂದ್ರೀಕೃತವಾಗಲು ಸಹಾಯ ನೀಡು. ನೀನು ನನಗಾಗಿ ಮೀಸಲಿಟ್ಟ ಪಥವನ್ನು ನನಗೆ ಸ್ಪಷ್ಟವಾಗಿ ತೋರಿಸು. ಆಮೇನ್.